ಮಾಜಿ ಸಚಿವ ಎಚ್ ಡಿ ರೇವಣ್ಣ ಜಾಮೀನು ಪಡೆದ ಹಿನ್ನೆಲೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಕಳೆದ 20 ದಿನಗಳಿಂದ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣದ ಬುನಾದಿಯಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ಪೆನ್ಡ್ರೈವ್ ಹೈಡ್ರಾಮಾ ಪ್ರಕರಣದ ಹಿನ್ನೆಲೆಯಲ್ಲಿ ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಪ್ರಕರಣಕ್ಕೆ ಸಿಲುಕಿ ವಿಚಾರಣಾ ಕೈದಿಯಾಗಿ ಜೈಲು ಪಾಲಾಗಿದ್ದ ಮಾಜಿ ಸಚಿವ, ಹಾಲಿ ಶಾಸಕ ಎಚ್ ಡಿ ರೇವಣ್ಣ ಸೋಮವಾರ ಸಂಜೆ ವೇಳೆಗೆ ಜಾಮೀನು ಪಡೆದ ಹಿನ್ನೆಲೆಯಲ್ಲಿ ಇಲ್ಲಿನ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಜಮಾಯಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದೇ ವೇಳೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ಬಿಸಿ ಉಮೇಶ್ ಮಾತನಾಡಿ, ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಜೆಡಿಎಸ್ ಪಕ್ಷವನ್ನು ಮುಗಿಸುವ ಹುನ್ನಾರ ನಡೆಸಿ ಪೆನ್ಡ್ರೈವ್ ಹೈಡ್ರಾಮಾ ನಡೆಸುವ ಮೂಲಕ ಜೆಡಿಎಸ್ ಪಕ್ಷದ ಕುಟುಂಬವನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸರ್ಕಾರ ಈ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ವಹಿಸದೆ ಎಸ್ಐಟಿ ತನಿಖೆ ನಡೆಸಿ ಜೆಡಿಎಸ್ ಮುಗಿಸಲು ಹುನ್ನಾರ ನಡೆಸುತ್ತಿದೆ. ಆದರೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಯಾವುದೇ ಬೆದರಿಕೆಗೆ ಮುಂದಾಗದೆ ನಮ್ಮ ನಾಯಕರಾದ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಎಚ್ ಡಿ ರೇವಣ್ಣನವರ ಕೈ ಮತ್ತಷ್ಟು ಬಲಪಡಿಸುವ ಮೂಲಕ ಜೆಡಿಎಸ್ ಪಕ್ಷವನ್ನು ಬಲಪಡಿಸಲು ಮುಂದಾಗುತ್ತೇವೆ ಎಂದರು. ನಂತರ ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ನಾಗೇಶ್ ಯಾದವ್ ಮಾತನಾಡಿ, ರಾಜಕೀಯ ದುರ್ಗಾಶೆ ಇಟ್ಟುಕೊಂಡು ಕಾಂಗ್ರೆಸ್ನವರು ಜೆಡಿಎಸ್ ನಮ್ಮ ನಾಯಕರಾದ ರೇವಣ್ಣನವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿರುತ್ತಾರೆ. ಇದು ಸತ್ಯಕ್ಕೆ ಜಯ ಎನ್ನುವುದು ಸಾಬೀತು ಮಾಡದೆ ಯಾವುದೇ ಕಳಂಕ ಇಲ್ಲದಂತಹ ರಾಜಕಾರಣಿ ವೈಯಕ್ತಿಕ ದ್ವೇಷದಿಂದ ಇದು ಹಾಗೆ ತಿಳಿದುಕೊಂಡಿರುವ ಇವರಿಗೆ ಮುಂದಿನ ದಿನಗಳಲ್ಲಿ ದ್ವೇಷದ ರಾಜಕಾರಣ ಮಾಡಿರುವ ಅವರಿಗೆ ಭಗವಂತನೇ ಶಿಕ್ಷೆ ಕೊಡಲಿದ್ದಾನೆ. ಯಾರು ತಪ್ಪು ಮಾಡುತ್ತಾರೆ ಅವರಿಗೆ ಶಿಕ್ಷೆ ಆಗಲಿ. ಏನು ತಪ್ಪನೆ ಮಾಡದ ನಮ್ಮ ನಾಯಕರನ್ನು ಬಂಧಿಸುವುದು ನಿಜಕ್ಕೂ ದೊಡ್ಡ ವಿಷಾದದ ಸಂಗತಿ. ಕಾನೂನು ಸಮರದಲ್ಲಿ ಮತ್ತೆ ನಮ್ಮ ನಾಯಕರು ಗೆದ್ದೇ ಗೆಲ್ಲುತ್ತಾರೆ ಎಂದು ಸಂತೋಷ ವ್ಯಕ್ತಪಡಿಸಿದರು. ಈ ಸಂದರ್ಭ ಜೆಡಿಎಸ್ ಮುಖಂಡರಾದ ಶ್ರೀವಾಸ್ತ, ಹೆಬ್ಬಾಳು ಗಿರೀಶ್, ಚಂದ್ರಶೇಖರ್, ಹರೀಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ತಪ್ಪು ಅಂತ ಈ ರಾಜ್ಯದಲ್ಲಿ ಮತ್ತು ರಾಜ್ಯದ ಪರವಾಗಿ ನಾವು ಈ ಬೇಲೂರಿನಲ್ಲಿ ಇವತ್ತು ನಮಗೆ ಸಂತೋಷದ ದಿನ. ನಮ್ಮ ಯೂತ್ ಅಧ್ಯಕ್ಷ ಅಂತ ಉಮೇಶ್ ಅವರು ಹೇಳ್ದಂಗೆ, ನಮ್ಮ ಉತ್ಸವ ಅವರು ಹೇಳ್ದಂಗೆ ಇವತ್ತು ಸಂತೋಷ ಪಡುವಂಥ ದಿನ. ಯಾಕೆಂದರೆ ನಮ್ಮ ನಾಯಕರು ಏನು ತಪ್ಪು ಮಾಡ್ದಲೇ ಇವತ್ತು ಅವರಿಗೆ ಪರಿಚಯ ಆಗಿದ್ದು ನಮಗೆ ತುಂಬ ಪಶ್ಚಾತ್ತಾಪ ಆಗಿತ್ತು. ಇವತ್ತು ಬಿಡುಗಡೆ ಜಾಮೀನು ಸಿಕ್ಕಿರೋ ನಮ್ಮೆಲ್ಲರಿಗೂ ಇವತ್ತು ಸಂತೋಷ ತಂದಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.